ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. shirdi ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಶ್ರಾವಣ ಮಾಸ ಪ್ರಾರಂಭಗೊಳ್ಳುತ್ತಿದೆ. ನಾವು ಸಾಯಿಬಾಬಾರವರ aarati ವ್ರತವನ್ನು ಆಚರಿಸಿ ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಿಕೊಳ್ಳುವುದು ಹೇಗೆ? ನಾಳೆಯಿಂದಲೇ ಶ್ರಾವಣ ಮಾಸ ಪ್ರಾರಂಭಗೊಳ್ಳುತ್ತಿದೆ. ನಾಳೆ ಮೊದಲನೇ ಗುರುವಾರ ಆಗಿದೆ. ನಾಳೆಯಿಂದ ನೀವು ಈ ಒಂದು aarati ವ್ರತವನ್ನು ಆಚರಿಸುವುದರಿಂದ ನಿಮ್ಮ ಇಷ್ಟಾರ್ಥಗಳು ಶೀಘ್ರವಾಗಿ ಪೂರ್ಣಗೊಳ್ಳುತ್ತದೆ. ಸ್ನೇಹಿತರೆ, ಶ್ರಾವಣ ಮಾಸ ದೇವತೆಗಳಿಗೆ ಅತ್ಯಂತ ಪ್ರೀತಿಯ ಮಾಸ. ಈ ಮಾಸದಲ್ಲಿ ಪ್ರತಿ ಗುರುವಾರವೂ ಒಂದು ದಿವ್ಯ ಶಕ್ತಿ ಭೂಮಿಯಲ್ಲಿ ಹರಡಿರುತ್ತದೆ. ವಿಶೇಷವಾಗಿ ಈ ದಿನ ನಾವೆಲ್ಲ ನಮ್ಮ ಗುರುವಿಗೆ, ನಮ್ಮ ಉಪದೇಶಕನಿಗೆ ಹಾಗೂ saibaba ಅವರ ಬುದ್ಧಿವಂತಿಕೆಗೆ ನಮಿಸುವ ದಿನ. ನಾಳೆಯು ಶ್ರಾವಣದ ಮಹತ್ತರವಾದ ಗುರುವಾರವಾಗಿದೆ. ಇದು ಕೇವಲ ಒಂದು ದಿನವಲ್ಲ. ನೀವು ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರಾರ್ಥನೆಯ ಮೂಲಕ ನಿಮ್ಮ ಜೀವನದ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯಬಹುದಾದ ದಿವ್ಯ ಸಮಯವಾಗಿದೆ ಸ್ನೇಹಿತರೆ. ಶುಭ ಶ್ರಾವಣ ಮಾಸದ ಶುಭಾರಂಭ. ಈ ಪವಿತ್ರ ಮಾಸದಲ್ಲಿ saibaba ಅವರ aarati ಮತ್ತು ವ್ರತ ಪದ್ಧತಿಯು ಅತ್ಯಂತ ಪುಣ್ಯದಾಯಕವಾಗಿದೆ. ಇದು ಶ್ರದ್ಧೆ, ಭಕ್ತಿ ಮತ್ತು ತ್ಯಾಗದ ಮಾರ್ಗವಾಗಿದೆ. ನಾಳೆಯಿಂದ ಪ್ರತಿ ಗುರುವಾರ ನಾವು ಶ್ರೀ ಸಾಯಿ aarati ವ್ರತ ಆಚರಣೆ ಮಾಡೋಣ ಸ್ನೇಹಿತರೆ. ಈ ವ್ರತದ ಪ್ರಾರಂಭದಲ್ಲಿ ನಾವೆಲ್ಲರೂ ಹೃದಯಪೂರ್ವಕವಾಗಿ ಬಾಬಾರವರನ್ನು ಪ್ರಾರ್ಥಿಸೋಣ. ಓಂ ಶ್ರೀ ಸಾಯಿನಾಥಾಯ ನಮಃ. ಈ ಶ್ರಾವಣ ಮಾಸದ ಪವಿತ್ರ ಗುರುವಾರದಲ್ಲಿ ನಾನು ಶ್ರದ್ಧಾ ಮತ್ತು ಭಕ್ತಿಯಿಂದ saibaba ಅವರ ಆರತಿಯ ವ್ರತವನ್ನು ಆಚರಿಸುತ್ತೇನೆ. ನನ್ನ ಮನೆಗೆ ಶಾಂತಿ, ಆಯುಷ್ಯ, ಆರೋಗ್ಯ ಮತ್ತು ಸಂತೋಷ ದೊರಕಲಿ ಎಂದು ಬಾಬಾರವರಲ್ಲಿ ಪ್ರಾರ್ಥಿಸಿ ನಮ್ಮ ಸೇವೆಯನ್ನು ಸಮರ್ಪಿಸಿಕೊಳ್ಳೋಣ. ಈ ವ್ರತವನ್ನು ನಿಷ್ಠೆಯಿಂದ ಮಾಡಿದರೆ ಬಾಬಾ ಅವರ ಕೃಪಾ ಕಡಲಂತೆ ಹರಿದು ಬರುತ್ತದೆ. aarati, ಪ್ರಾರ್ಥನೆ, ದೀಪಾರಾಧನೆ ಎಲ್ಲವೂ ನಮ್ಮ ಮನಸ್ಸನ್ನು ಶುದ್ಧಗೊಳಿಸಿ ನಮ್ಮ ಜೀವನಕ್ಕೆ ಬೆಳಕನ್ನು ತರುತ್ತದೆ ಸ್ನೇಹಿತರೆ. ನಿಮ್ಮ ನಂಬಿಕೆ ಎಷ್ಟು ಪ್ರಬಲವಾಗಿದೆಯೋ ಆ ಪ್ರಾರ್ಥನೆಯ ಫಲಿತಾಂಶವು ಅದ್ಭುತವಾಗಿರುತ್ತದೆ ಎಂದು ಶ್ರೀ saibaba ಯಾವಾಗಲೂ ಹೇಳುತ್ತಿದ್ದರು. ಕಷ್ಟಗಳು ಮತ್ತು ಸಂದೇಹಗಳು ಅಂತಿಮವಾಗಿ ನಮ್ಮಲ್ಲಿ ನಿಜವಾದ ನಂಬಿಕೆಯನ್ನು ತರುತ್ತವೆ. ಪ್ರತಿಯೊಬ್ಬರು ಜೀವನದಲ್ಲಿ ಬಹಳಷ್ಟು ಹೋರಾಟಗಳನ್ನು ಎದುರಿಸಬೇಕಾಗುತ್ತದೆ. ನಾವು ಬಾಬಾರ ಮೇಲೆ ಬಲವಾದ ನಂಬಿಕೆಯನ್ನು ಹೊಂದಿದ್ದು ಅವರನ್ನು ಭಕ್ತಿಯಿಂದ ಪ್ರಾರ್ಥಿಸಿದರೆ ನಮಗೆ ಒಳ್ಳೆಯ ಫಲಿತಾಂಶಗಳು ಸಿಗುತ್ತವೆ. ಕೆಲವರು ಅವರೇ ಭಗವಂತ ಎಂದು ಹೇಳುತ್ತಾರೆ. ಅವರು ತಮ್ಮ ಭಕ್ತರಿಗೆ ಸಹಾಯ ಮಾಡಲು ಮಾನವ ರೂಪದಲ್ಲಿ ಬಂದು ಶಿರಡಿಯನ್ನು ತಮ್ಮ ಮನೆಯಾಗಿ ಮಾಡಿಕೊಂಡ ಭಗವಂತ. ಭಕ್ತರು ಇಂದಿಗೂ ಅವರ ಲೀಲೆಗಳನ್ನು ಅನುಭವಿಸುತ್ತಾರೆ. ಬಾಬಾರನ್ನು ನಂಬಿ ಅವರಿಗೆ ಭಕ್ತಿಯಿಂದ ಇರುವವರಿಗೆ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. saibaba ಯಾವಾಗಲೂ ಅವರನ್ನು ನೋಡಿಕೊಳ್ಳುತ್ತಾರೆ. ಬಾಬಾರ ಮೇಲೆ ನಿಜವಾದ ಭಕ್ತಿ ಹೊಂದಿರುವವರಿಗೆ ಜೀವನದಲ್ಲಿ ಎಲ್ಲಾ ರೀತಿಯ ಸಂತೋಷ ಸಿಗುತ್ತದೆ. ಸಾಯಿ ಲೀಲೆಗಳು ಶ್ರೇಷ್ಠ ಮತ್ತು ಅವರು ತಮ್ಮ ಪ್ರತಿಯೊಬ್ಬ ಭಕ್ತರ ಆಸೆಗಳನ್ನು ಪೂರೈಸುತ್ತಾರೆ. ನಮ್ಮ saibaba ತುಂಬಾ ದಯಾಳು ಮತ್ತು ಪ್ರೀತಿಪಾತ್ರರು. ಶ್ರೀ ಸಾಯಿಬಾಬಾರವರ ಆರತಿಯ ದಿವ್ಯ ಪೂಜಾ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ದಿವ್ಯ ಪೂಜೆಯನ್ನು ಗುರುವಾರದಂದು ಮಾಡಬೇಕು. 5, 7, 11 ಅಥವಾ 21 ಗುರುವಾರಗಳಂದು ದಿವ್ಯ ಪೂಜೆಯನ್ನು ಮಾಡುವ ಪ್ರತಿಜ್ಞೆ ಮಾಡಬೇಕು.
ಶ್ರಾವಣ ಮಾಸದಲ್ಲಿ ನಮಗೆ 3ರಿಂದ 4 ಗುರುವಾರಗಳು ವ್ರತ ಮಾಡಲು ಅವಕಾಶ ಸಿಗುತ್ತದೆ ಸ್ನೇಹಿತರೆ. ನಿಮಗೆ ಎಷ್ಟು ಗುರುವಾರಗಳನ್ನು ವ್ರತ ಆಚರಿಸಬೇಕೆಂದು ಮನಸ್ಸಿಗೆ ಅನಿಸುತ್ತದೆಯೋ ಅಷ್ಟು ಗುರುವಾರವನ್ನು ನೀವು ಸಂಕಲ್ಪಪೂರ್ವಕವಾಗಿ ಈ ವ್ರತಾಚರಣೆಯನ್ನು ಮಾಡಿ ಮುಗಿಸಬಹುದು.
ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಈ ಪೂಜೆಯನ್ನು ಮಾಡಬಹುದು. ಯಾವುದೇ ಧರ್ಮ ಅಥವಾ ಜಾತಿಯ ಯಾರಾದರೂ ಈ ಪೂಜೆಯನ್ನು ಮಾಡಬಹುದು. ಬಾಬಾರ ಮೇಲೆ ಪೂರ್ಣ ಭಕ್ತಿ ಮತ್ತು ನಂಬಿಕೆಯಿಂದ ಈ ಪೂಜೆಯನ್ನು ಮಾಡಬೇಕು. ಈ ದಿವ್ಯ ಪೂಜೆ ಮಾಡುವಾಗ ಉಪವಾಸ ಮಾಡಬೇಡಿ, ಊಟ ಮಾಡಿ. ಬಾಬಾರಿಗೆ ಯಾರು ಉಪವಾಸ ಮಾಡುವುದು ಇಷ್ಟವಾಗುವುದಿಲ್ಲ. ಇದು ನಿಜಕ್ಕೂ ಅದ್ಭುತ ಮತ್ತು ಅದ್ಭುತವಾದ ಪೂಜೆ. ದಿವ್ಯ ಪೂಜೆ ಮಾಡುವ ಮೊದಲು ನಿಮ್ಮ ಅಂಗೈ ಗಾತ್ರದ ಸಣ್ಣ ಬಿಳಿ ಬಟ್ಟೆಯ ತುಂಡನ್ನು ತೆಗೆದುಕೊಳ್ಳಿ. ಅದನ್ನು ಅರಿಶಿನ ನೀರಿನಲ್ಲಿ ಹಾಕಿ ಹಿಂದಿನ ದಿನ ಒಣಗಿಸಿ. ಒಂದು ದಿನಕ್ಕೆ ಮುಂಚೆನೆ ನಾವು ಒಂದು ಬಿಳಿ ಬಟ್ಟೆನ ಅರಿಶಿನದ ನೀರಲ್ಲಿ ನೆನೆಸ್ಬಿಟ್ಟು ಒಣಗ ಹಾಕ್ಬೇಕು. ಅದನ್ನ ಮತ್ತೆ ತೊಳೆಯೋದಕ್ಕೆ ಹೋಗ್ಬೇಡಿ, ಅದು ಅರಿಶಿನ ಬಣ್ಣ ಹಾಗೆ ಇರಲಿ ಅಂತೇಳಿ ಹಾಗೆ ಒಣಗಾಕ್ರಿ. ನೀವು ಪೂಜೆಯನ್ನು ಪ್ರಾರಂಭಿಸುವ ಗುರುವಾರ ನಿಮ್ಮ ಗುಡಿಯಲ್ಲಿ ಹೊಸ ಬಟ್ಟೆಯ ತುಂಡಿನ ಮೇಲೆ ಬಾಬಾರ ವಿಗ್ರಹ ಅಥವಾ ಪೂಜೆಯೊಂದನ್ನು ಇರಿಸಿ. ಬಾಬಾರಿಗೆ ಚಂದನ ಮತ್ತು ತಿಲಕವನ್ನು ಹಾಕಿ. ನಿಮ್ಮ ಶ್ರದ್ಧೆ ಮತ್ತು ಆರ್ಥಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಸಿಹಿ ಪರಿಮಳಯುಕ್ತ ಹೂವುಗಳ ಮಾಲೆಯನ್ನು ಮಾಡಿ ಬಾಬಾರವರಿಗೆ ಹಾಕಿ. ತುಪ್ಪದೊಂದಿಗೆ ದೀಪಗಳನ್ನು ಅರ್ಪಿಸಿ. ಅಗರಬತ್ತಿ, ಧೂಪ, ದೀಪವನ್ನು ಅರ್ಪಿಸಿ. ಈ ಪೂಜೆಯನ್ನು ಮಾಡುವಾಗ ಬಾಬಾರವರ ಜೊತೆ ಗಣೇಶನ ವಿಗ್ರಹ ಅಥವಾ ಫೋಟೋ ಅಥವಾ ಯಾವುದೇ ರೀತಿಯ ದೇವರ ಫೋಟೋಗಳನ್ನು ಇರಿಸಿ. ಬಾಬಾರವರ ಮುಂದೆ ದಿವ್ಯ ಪೂಜೆಗೆ ಎಲ್ಲವನ್ನು ಸಿದ್ಧಪಡಿಸಿದ ನಂತರ ಅರಿಶಿನ ಬಟ್ಟೆಯಲ್ಲಿ 1 ಅಥವಾ 2 ರೂಪಾಯಿ ನಾಣ್ಯವನ್ನು ಇರಿಸಿ ಮತ್ತು ಅದನ್ನು ಕಟ್ಟಿಕೊಳ್ಳಿ. ಬಾಬಾರವರಿಗೆ ನಿಮ್ಮ ಇಚ್ಛೆಯನ್ನು ಹೇಳಿ 5 ಅಥವಾ 7, 11, 21 ವಾರಗಳವರೆಗೆ ಪೂಜೆ ಮಾಡಲು ಸಂಕಲ್ಪ ಮಾಡಿ. ಇದನ್ನು ಬಾಬಾರ ಪಕ್ಕದಲ್ಲಿ ಇರಿಸಿ. ನೀವು ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಗುರುವಾರದಂದು ಮಾತ್ರ ನೀವು ರೂಪಾಯಿಯನ್ನು ಬಟ್ಟೆಯಲ್ಲಿ ಕಟ್ಟಬೇಕು. ಪೂಜೆಗೆ ಕೆಲವು ಹೂವುಗಳನ್ನು ಇಟ್ಟುಕೊಳ್ಳಿ. ಸಾಯಿಬಾಬಾರವರಿಗೆ ನಮಸ್ಕಾರ ಮಾಡಿ. ಬಾಬಾರ ಮೇಲೆ ಹೂವುಗಳನ್ನು ಅಥವಾ ಹೂವಿನ ದಳಗಳನ್ನು ಇಡುತ್ತಾ ಅಷ್ಟೋತ್ತರವನ್ನು ಹೇಳಿ. ನಂತರ ಇಲ್ಲಿ ನೀಡಲಾದ 5 ದೀಪಗಳನ್ನು ತೆಗೆದುಕೊಳ್ಳಿ ಅಥವಾ 5, 9, 11 ನಿಮ್ಮ ಭಕ್ತಿಗೆ ಅನುಗುಣವಾಗಿ, ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು ದೀಪವನ್ನು ಆಯ್ಕೆ ಮಾಡಿಕೊಳ್ಳಬಹುದು ಸ್ನೇಹಿತರೆ. ಆ 5 ದೀಪಗಳನ್ನು ಬಾಬಾರವರ ಮುಂದೆ ಹಚ್ಚಿ ಇಡಬೇಕು. ಶ್ರದ್ಧಾ ಭಕ್ತಿಗಳಿಂದ ಬಾಬಾರವರಿಗೆ ಆರತಿಯನ್ನು ಮಾಡಲು ಪ್ರಾರಂಭಿಸಿ. ನಿಮಗೆ ಆರತಿ ಹಾಡನ್ನು ಹಾಡಲು ಬರದಿದ್ದರೆ ನಿಮ್ಮ ಮೊಬೈಲ್ನಲ್ಲಿ ಹಾಡನ್ನು ಪ್ಲೇ ಮಾಡಿ ಬಾಬಾರವರ ಮುಂದೆ ಕುಳಿತು ಆರತಿಯನ್ನು ಪ್ರಾರಂಭಿಸಿ. ಹಾಡನ್ನು ಶ್ರದ್ಧೆ ಭಕ್ತಿಯಿಂದ ಶ್ರವಣ ಮಾಡಿ, ಅಂದರೆ ಕೇಳಿಸಿಕೊಳ್ಳಿ. ಬಾಬಾರವರಿಗೆ ಮನಸ್ಸಿನಿಂದ ಪ್ರಾರ್ಥಿಸಿಕೊಳ್ಳಿ. ನಿಮ್ಮ ಇಷ್ಟಾರ್ಥವೆಲ್ಲ ಸಿದ್ಧಿಯಾಗುತ್ತದೆ. ಬಾಬಾರವರ ಆರತಿ ಮುಗಿಯುವವರೆಗೂ ನೀವು ಧ್ಯಾನಾಸಕ್ತರಾಗಿ ಬಾಬಾರವರನ್ನೇ ದಿಟ್ಟಿಸಿ ನೋಡುತ್ತೀರಿ. ಆರತಿಯು ಮುಗಿದ ನಂತರ ಶ್ರದ್ಧೆ ಭಕ್ತಿಗಳಿಂದ ಮತ್ತೊಮ್ಮೆ ಬಾಬಾರವರಿಗೆ ಆರತಿಯನ್ನು ಮಾಡಿ ವ್ರತವನ್ನು ಪೂರ್ಣಗೊಳಿಸಿ. ಈ ವ್ರತವನ್ನು ನೀವು ಮಾಡುತ್ತಿದ್ದಾಗ ಬೆಳಗಿನ ಆರತಿ, ಮಧ್ಯಾಹ್ನದ ಆರತಿ, ಸಂಜೆಯ ಆರತಿ ಹಾಗೂ ರಾತ್ರಿಯ ಆರತಿ, ಈ 4 ಆರತಿಗಳನ್ನು ನೀವು ಗುರುವಾರ
ಮಾಡಲು ಪ್ರಯತ್ನ ಮಾಡಿ. ಸಾಧ್ಯವಾಗದೇ ಇದ್ದರೆ ಬೆಳಗ್ಗೆ ಅಥವಾ ಸಂಜೆಯ ಆರತಿ ಯಾವುದು ನಿಮಗೆ ಅನುಕೂಲವಾಗುತ್ತದೆ ಆ ಆರತಿಯನ್ನು ಆಯ್ಕೆ ಮಾಡಿಕೊಂಡು ಶ್ರದ್ಧೆ ಭಕ್ತಿಗಳಿಂದ ಆ ಆರತಿ ಸೇವೆಯನ್ನು ಮಾಡಿ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಿಕೊಳ್ಳಿ. ಇನ್ನು ಕೆಲವರಿಗೆ ಏನು ಡೌಟ್ ಇರುತ್ತೆ ಅಂದರೆ ನೈವೇದ್ಯ ಏನು ಮಾಡಬೇಕು ಅಂತ ಕೇಳಿರ್ತೀರ.
ಇಲ್ಲಿ ನೈವೇದ್ಯಕ್ಕೆ ನಿಮ್ಮ ಶಕ್ತಿಗನುಗುಣವಾಗಿ ನೀವು ಮಾಡಿರಿ. ನಿಮಗೆ ಏನು ಬಾಬಾಗೆ ಪ್ರೀತಿಯಿಂದ ಅರ್ಪಿಸಬೇಕು ಅಂತ ಅನ್ಸುತ್ತೋ ಭಕ್ತಿ ಆಧಾರಗಳಿಂದ ನೀವು ಏನೇ ಇಟ್ಟರೂ ಬಾಬಾ ಸ್ವೀಕರಿಸ್ತಾರೆ. ಯಾವುದೇ ನೈವೇದ್ಯವನ್ನಾದರೂ ನೀವು ಬಾಬಾರವರಿಗೆ ಅರ್ಪಿಸಬಹುದು.
ಕೆಲವರಿಗೆ ಒಂದು ಪ್ರಶ್ನೆ ಇರುತ್ತದೆ, ನನಗೆ ಬೆಳಗ್ಗೆ ಪೂಜೆ ಮಾಡಲಾಗುವುದಿಲ್ಲ ಅಥವಾ ಮಧ್ಯಾಹ್ನ ಆಗುವುದಿಲ್ಲ ಅಥವಾ ರಾತ್ರಿ ಮಾಡಲು ಆಗುವುದಿಲ್ಲ, ಹೀಗೆಲ್ಲ ನಿಮ್ಮ ಪ್ರಶ್ನೆಗಳಿರುತ್ತವೆ. ಯಾವಾಗ ನಾನು ಈ ಆರತಿಯನ್ನು ಮಾಡಬಹುದು ಅಂತ ಕೇಳಿದರೆ, ಯಾರಿಗೆಲ್ಲ ಬೆಳಗ್ಗೆ ಆರತಿನ ಸೇವೆ ಮಾಡುವುದಕ್ಕೆ ಆಗುತ್ತದೆ aarati ಸೇವೆಯನ್ನಾದರೂ ನೀವು ಮಾಡಬಹುದು. ಅಥವಾ ನಿಮಗೆ ಮಧ್ಯಾಹ್ನ ಆಗುತ್ತದೆ ಅಂದರೆ ಮಧ್ಯಾಹ್ನ aarati ಸೇವೆಯನ್ನಾದರೂ ಮಾಡಿ, ಸಂಜೆಯ aarati ಸೇವೆಯನ್ನಾದರೂ ಮಾಡಿ, ರಾತ್ರಿ ಆರತಿಯ ಸೇವೆಯನ್ನಾದರೂ ಮಾಡಿ. ಇಲ್ಲಿ ಮುಖ್ಯವಾದದ್ದು ನಿಮ್ಮ ಶ್ರದ್ಧೆ ನಂಬಿಕೆಗಳು ಮಾತ್ರ. ನೀವು ಏನು aarati ಮಾಡಬೇಕು ಅಂತೇಳಿ ನೀವು ಸಂಕಲ್ಪ ಮಾಡ್ಕೋತಿರಲ್ಲ, ತಪ್ಪದೆ ಒಂದು ವಾರ, ಒಂದು ಮೊದಲನೇ ವಾರ ಮಾಡಿನೂ ಪೂರ್ಣಗೊಳಿಸಬಹುದು, ಅಥವಾ 2 ವಾರ, 3 ವಾರ, 4 ವಾರ, ನಿಮ್ಮ ಆಯ್ಕೆಗೆ ಅನುಗುಣವಾಗಿ ನೀವು ಇಲ್ಲಿ ಮನ ಶ್ರದ್ಧಾ ಭಕ್ತಿಗಳಿಂದ ನೀವು ಇಲ್ಲಿ ಪೂಜೆ ಮಾಡಬೇಕಾಗಿದೆ ಅಷ್ಟೇ ಸ್ನೇಹಿತರೆ. ತುಂಬಾನೇ ಈಸಿ ಇದೆ. ಇದನ್ನ ನೀವು ಮಾಡಿ ನಿಮ್ಮ ಇಷ್ಟಾರ್ಥನ ಸಿದ್ಧಿ ಮಾಡ್ಕೋಬಹುದು. ಹೇಗೆ ಆ 5 ದೀಪಗಳು ಹೆಂಗೆ ಬಾಬಾರವರಿಗೆ ಬೆಳಕಾಗಿ ಬಾಬಾರ ಮುಂದೆ ನೀವು ಬೆಳಗಿಸುತ್ತೀರೋ ಹಾಗೆ ನಿಮ್ಮ ಜೀವನದಲ್ಲಿ ಬೆಳಕು ಹರಿದು ಬರುತ್ತದೆ. ಈ ಶ್ರಾವಣ ಮಾಸ ಅತ್ಯಂತ ಪವಿತ್ರವಾಗಿರುವುದರಿಂದ ಈ ಒಂದು ಸರಳ ಮತ್ತು ಪರಿಣಾಮಕಾರಿಯಾದಂತಹ ಸಾಯಿಬಾಬಾರವರ ಆರತಿಯ ವ್ರತವನ್ನು ಆಚರಿಸಿ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಿಕೊಳ್ಳಿ ಸ್ನೇಹಿತರೆ. ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ 4 ಆರತಿಯ ಸೇವೆಯನ್ನು ಮಾಡಬಹುದು. ಆಗದಿದ್ದರೆ 1, 2, 3 ಅನುಗುಣವಾಗಿ ನಿಮಗೆ ಎಷ್ಟು ಆರತಿಯ ಸೇವೆ ಮಾಡಲು ಸಾಧ್ಯವಾಗುತ್ತದೆ ಒಂದು ದಿನದಲ್ಲಿ ಅಷ್ಟೇ aarati ಸೇವೆಯನ್ನು ಮಾಡಬಹುದು ಸ್ನೇಹಿತರೆ. ಸಾಧ್ಯವಾದರೆ ಇಂದಿನ ದಿನ ನೀವು ದಾನ ಧರ್ಮಾದಿಗಳನ್ನು ಮಾಡಿ ಹಾಗೂ ಊಟ ಉಪಚಾರಗಳನ್ನು ನೀವು ಮಾಡಬಹುದು, ಆಹಾರವನ್ನು ದಾನ ಮಾಡಬಹುದು, ಸತ್ಕರ್ಮವನ್ನು ಮಾಡಿ. ಮತ್ತು ಪ್ರತಿದಿನ ಶ್ರಾವಣ ಮುಗಿಯುವವರೆಗೂ ಆಯಿತು, ಮುಗಿದ ನಂತರವೂ ಆಯಿತು, ಸಕಾರಾತ್ಮಕ ಯೋಚನೆಯಲ್ಲಿಯೇ ಇರುವಂತವರಾಗಿ, ಸಕಾರಾತ್ಮಕ ಯೋಚನೆನೇ ನಮಗೆ ಶ್ರೀರಕ್ಷೆಯಾಗಿ ಕಾಪಾಡುವುದು. ಬಾಬಾರವರಿಗೆ ನಿಂದನೆಯಾಗಲಿ ಅಥವಾ ನಕಾರಾತ್ಮಕವಾಗಿ ಯೋಚಿಸುವುದಾಗಲಿ ಇಷ್ಟವಾಗುವುದಿಲ್ಲ. ಆದ್ದರಿಂದ ನಾವು ವ್ರತದ ಪೂಜೆ ಫಲ ಸಿಗಬೇಕು ಎಂದರೆ ನಾವು ಸಕಾರಾತ್ಮಕವಾಗಿ ಇರಲೇಬೇಕು ಸ್ನೇಹಿತರೆ. ಇದಿಷ್ಟು ಸಾಯಿಬಾಬಾರವರ ಆರತಿಯ ವ್ರತದ ಪೂಜಾ ವಿಧಾನ.
aarati ಸೇವೆಯನ್ನು ಮಾಡಿದ ಭಕ್ತರು ಸಾಮಾನ್ಯವಾಗಿ ಧಾರ್ಮಿಕ ಅನುಭವ ಮತ್ತು ಶಾಂತಿಯನ್ನು ಪಡೆದಿದ್ದೇವೆ ಎಂದು ಹೇಳುತ್ತಾರೆ. ದೀಪಗಳ ಬೆಳಕು, ಮಂತ್ರಗಳ ಪಠಣ ಮತ್ತು ಸಂಗೀತದೊಂದಿಗೆ aarati ಸೇವೆಯು ಭಕ್ತರಿಗೆ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತದೆ ಮತ್ತು ಅವರಲ್ಲಿ ಶಾಂತಿ ಮತ್ತು ಸಂತೋಷವನ್ನು ಉಂಟುಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಕೆಲವು ಭಕ್ತರು aarati ಸೇವೆಯ ಸಮಯದಲ್ಲಿ ದೇವರ ರೂಪದ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಾರೆ ಮತ್ತು ಅವರ ಆರಾಧನೆಯ ಅರಿಷ್ಟಗಳನ್ನು ದೀಪದ ಜ್ವಾಲೆಯಿಂದ ನಾಶಪಡಿಸುತ್ತಾರೆ ಎಂದು ಹೇಳುತ್ತಾರೆ. ಇನ್ನು ಕೆಲವರು ತಾವು ಗಂಗಾ ಆರತಿಯನ್ನು ವೀಕ್ಷಿಸುವಾಗ ಸುತ್ತಮುತ್ತಲಿನ ವಾತಾವರಣ, ಹೂವುಗಳ ಧೂಪದ್ರವ್ಯ ಮತ್ತು ಮಾರಾಟಗಾರರ ಶಬ್ದಗಳು ಸೇರಿದಂತೆ ಎಲ್ಲವನ್ನು ಆನಂದಿಸಿದ್ದಾಗಿ ಹೇಳುತ್ತಾರೆ. ಅಂದರೆ ಅಂತಹ ಅನುಭವ ಸಾಯಿಬಾಬಾರವರ ಆರತಿಯಲ್ಲಿ ನಮಗೆ ಗೋಚರವಾಗುತ್ತದೆ, ಮನಸ್ಸಿಗೆ ಸೂಚಿಸಿದಂತಾಗುತ್ತದೆ ಎಂದು ಹೇಳಿದ್ದಾರೆ. ಆದರೆ aarati ಸೇವೆಯ ನಂತರ ಅನೇಕ ಭಕ್ತರು ತಾವು ಶಾಂತಿಯುತ ಮತ್ತು ಸಂತೋಷವಾಗಿರುವುದಾಗಿ ಭಾವಿಸುತ್ತಾರೆ. ಒಟ್ಟಾರೆಯಾಗಿ aarati ಸೇವೆಯ ಭಕ್ತರಿಗೆ ಧಾರ್ಮಿಕ ಅನುಭವ, ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಮತ್ತು ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತದೆ ಹಾಗೂ ಇಷ್ಟಾರ್ಥವು ಸಿದ್ಧಿಯಾಗುವ ಹಾಗೆ ಮಾಡುತ್ತದೆ ಎಂದು ಹೇಳಿದ್ದಾರೆ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.